ನನ್ನ ಕಟ್ಟಿ ಬಡಿತಾರ, ಪಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗೇನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗೇನ ದೂರ. ಕನಸಿನ್ಯಾಗ ಕರೆದಂಗ ಅಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಅಬ್ಬಾ ಬಾ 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 ಬಾ, ಇದೇನಪ್ಪ ನವ ಜೋಡಿಗಳ ನಾವು ಚಿತ್ರ. ಗದುಗಿನ ಗಾಣೋಗಿ ಮಠದಾಗ ಒಂದ್ ಸಾವಿರ ಉಚಿತ ಸಾಮೂಹಿಕ ಮದುವೆ. ಹಿರೇ ಬುದಾಳ್ ಶ್ರದ್ಧಾನಂದ್ರ ಸ್ವಾಮಿ ಮಠದಾಗ ಒಂದ್ ಸಾವಿರ ಉಚಿತ ಸಾಮೂಹಿಕ ಮದುವೆ ಅದಾವ ಅಂತಲ್ಲ. ಅಲ್ಲಿ ಉಚಿತ, ಇಲ್ಲಿ ಉಚಿತ, ದೇವ್ರ ನಂದ್ ಯಾವಾಗ ನಿಶ್ಚಿತ.
ಕಾಮ ಬಜೈಲ ಉಸಿರು ಜೈಲ, ಕಾಮ ಬಜೈಲ ಉಸಿರು ಜೈಲ, ಬದುಕೈರಿ ಚಾವಲ, ಬದು ಬದು ಬದುಕೈರಿ ಚಾವಲ, ಬದುಕೈರಿ ಚಾವಲ, ಬದು ಬದು ಬದುಕೈರಿ ಚಾವಲ. ಅವನಾರ ತುಂಬೈತಿ ಹಂಗಾಮ ಬಂದೈತಿ, ಅವನಾರ ತುಂಬೈತಿ ಹಂಗಾಮ ಬಂದೈತಿ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರಿಸ, ಸರಗ ಸರಸ, ಎಲ್ಲೈತಿ ಲೈಸನ್ಸ. ತೋರ್ಸೋದು ತೋರಿಸ್ತಿ ಚಂದಂಗೆ ತೋರಿಸ, ಹಿರಿಯ ಸರಗ ಸರಸ, ಎಲ್ಲೈತಿ ಲೈಸನ್ಸ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕ ಆಗತೈತಿ? ನನಗೂ ಹಂಗ ನಿನಗೂ ಹಿಂಗ ಹಿಂಗ್ಯಾಕ ಆಗತೈತಿ? ನನ್ನ ಮೈಯಾಗ ಚುಟು ಚುಟು ಹೌಳಿಯ, ನೀ ಎಬ್ಸಿದೆ ಕರಗಾಣಿಯ. ನನ್ನ ಮೈಯಾಗ ಚುಟು ಚುಟು ಹೌಳಿ, ನೀ ಎಬ್ಸಿದೆ ಕರಗಾಣಿಯ.
ಮಡ್ಡಿಗಿ ಬಾರಗಿಟ್ಟಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗಿ ಬಾರಗಿಟ್ಟಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕರ ಬಾರಿ ಪಟ್ಟಿ ಹಸೆ ಉಳ್ಳಾಗಡ್ಡಿ, ದಡ್ಡ್ಯಾಗ ಸಿಕ್ಕರ ಬಾರಿ ಪಟ್ಟಿ ಹಸೆ ಉಳ್ಳಾಗಡ್ಡಿ.
ಪ್ಯಾರ್ ಕಿಯಾ ಬಿಟ್ಟಿದೆ
ಬಂದ್ರ ಮಾಮನ ಬುಲೆಟ್ ಗಾಡಿ.
ಲಡ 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 ಲಡ.
I sound ಮಾಡದು ವಾಯ್ ವಾಯ್ ಅಂತಂದ. ಕೇಳ ಪಡ್ಡ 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 ಕೇಳ ಪಡ್ಡ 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 ಪಡ್ಡ. ಕಲ್ಮೇಶ್ವರ ಹುಡುಗರು ಬಿಕ್ಕಿ ಬಿಕ್ಕಿ ನೋಡುತ್ತಾರ, ಮನದಾಗ ಅಕ್ಕೈತಿ ದಡ್ಡ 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 ದಡ್ಡ, ಮನದಾಗ ಅಕ್ಕೈತಿ ದಡ್ಡ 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 ದಡ್ಡ. ಏ ಹುಡುಗಿ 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 ಏ ಹುಡುಗಿ,
ಏನ್ರಿ ಮೆಂಬರ್ ಸಾಹೇಬ್ರ, ಏನು ಯಾವ ಕಲ್ಯಾಣ ಮಂಟಪ ಹೊಂಟಂಗೈತಲ್ಲ, ಯಾವ ಹುಡುಗಿ ಕೂಡ ಎಂದೈತ್ರಿ ನಿಮ್ಮ ಲಗ್ನ ಅಂತೀನಿ ನಾನು.
ಇನ್ನ ಮುಗುದಿಲ್ಲ ಬಾರ ಹುಡುಗಿ ನನ್ನ ವೀಗನ. ನನ್ನ ಮದುವೆ ಅನ್ನೋ ಮಂಟಪಕ್ಕ ಹತ್ತೈತಿ ಕರೆ ಹಗನ.
ಹಾ, ಹೌದಾ?
ನೀ ಮನಸ್ಸು ಮಾಡ್ಲಾರ ಆಗೋದಿಲ್ಲ ಹುಡುಗಿ ನನ್ನ ಲಗ್ನ.
ಹ್ಮ್. ಏ ಹುಡುಗ, ಇದಕ್ಕ ಹೂ ಅನ್ನೋದಿಲ್ಲ ನಮ್ಮಪ್ಪ, ಬರ್ತಾನ ಬದುಕನ.
ಅಪ್ಪ ಬೈತನಂತಂದ ಗಪ್ಪನ ಚಪ್ಪರಕ ಗುಡಿಸಲಾಗ ನಿಂತು ತಿರುಗಾಡಿದ್ರ ಕುಂತ ಜಪ ಮಾಡ್ಬೇಕಾಗತ್ತ ನಾವು. ಇನ್ನ ಮದ್ವಿ ನಮ್ಮ ಮದ್ವಿ ಭಾಗ್ಯ ಯಾವಾಗ ಏನ ಹುಚ್ಚಿ.
ನನ್ನ ಮಾತು ಪೂರ ಕೇಳೋ ನೀ ಸ್ವಚ್ಛ. ಆ ರಾಮಗ ನಮ್ಮಪ್ಪಗೈತಿ ಬಲು ಗಂಟ, ನಮ್ಮಪ್ಪಗ ದಿನ ತೋರಿಸ್ತಾನ ರೊಕ್ಕದ ಗಂಟು. ಅಂದಾಗ ನಮಗ ನಿಮಗ ಲಗ್ನ ಯಾವದು ಗಂಟು?
ಆ ರಾಮನ ಹತ್ರ ಎಲ್ಲೈತಿ ರೊಕ್ಕದ ಗಂಟ.
ಹಾ,
ಅವ್ನು ನೋಡು, ಅವ್ನ ಮನ್ಯಾಗ ಹೋಗಿ ಹುಡುಕ್ಯಾಡ ಸಿಗುದಿಲ್ಲ ಒಂದ್ ಸಿಬ್ಗಿ ಜೋಳದ ದಂಟ.
ಹೌದು. ಬಾ ಬಾ, ಯಾಕೆ?
ಬಾ ಲಗುಣ ಹುಡುಗ
ತಂಡ್ಯಾಗ ತಿಂಡಿ ಎಬ್ಸ್ಬೇಕು ನೋಡು.
ಯಾವತ್ ತಿಂಡಿ ಹಂಗಾರ.
ಕರಿ ಕಂಬಳಿ ಕರಿ ಕಂಬಳಿ ಬುಡಕ ನೀ ಹಾಸ ಆಡೋನು ಟೈಮ್ ಪಾಸ.
ಹೌದಾ? ನೋಡು, ಇಕ್ಕಟ್ಟ ಅವ್ರನ್ನ ಬಯಸ್ಬೇಡ. ಮತ್ತೆ ನಾನು ಆಡಕ್ ನಿಂತ ಬಿಡೋ ಮಗಳನ್ನ ಅಲ್ಲಿ. ಮತ್ ನಾನು
ನಾವು ಬಿಡೋ ಮಕ್ಕಳ ಅಲ್ಲ,
ಮತ್ತೆ ಹಿಂದ್ ಹಿರಿಯರ್ ಕರಾರ್ ಮಾಡಕ್ ಕಳ್ಸ್ಯಾರ, ಹೊಡೆದ ಬಿಡೋಣ.
ಹೊಡೆದ ಬಿಡ ಹಂಗಾರ ಹೋಗಿ.
ಅಡಿಯಲ್ಲಿ ಸೇರಿ ಸಾಗರವಾಗಿ, ಸಾಗರ ಕರಗಿ ಮೇಘಗಳಾಗಿ, ಮೇಘಗಳಲ್ಲಿ ರಾಘವ ತೂಗಿ, ರಾಘವ ಕರಗಿ ಮಳೆಯನಿ ಆಗಿ, ಮಳೆಯನಿಯಲ್ಲಿ ಚಡಬಡವಾಗಿ, ಚಡಬಡ ತೂಗಿ ಎತ್ತರವಾಗಿ, ಓ ನವಿಲೆ ಎಲ್ಲರಿಗಾಗಿ ಚಲವ ನಾಚುವಂತ ಚಲವಾನಿ ನಾನೇ. ಓ ನವಿಲೆ ಎಲ್ಲರಿಗಾಗಿ ಚಲವ ನಾಚುವಂತ ಚಲವಾನಿ ನಾನೇ.
ನೇರ ಸೇರಿ ಸಾಗರವಾಗಿ, ಸಾಗರ ಕರಗಿ ಮೇಘಗಳಾಗಿ, ಮೇಘಗಳಲ್ಲಿ ರಾಗವ ಕೂಗಿ, ರಾಗವ ಕರಗಿ ಮಳೆಯನೆಯಾಗಿ, ಮಳೆಯನಿಯಲ್ಲಿ ಚಡಬಡವಾಗಿ, ಚಡಬಡ ತೂಗಿ ಎತ್ತರವಾಗಿ ಹೋದವಿಲ್ಲ ಎಲ್ಲ ನಿನ್ನಾಗಿ. ಚಲುವ ನಾಚುವಣ್ಣ ಚಲುವ ನೀನಾದೆ, ಹೋದವಿಲ್ಲ ಎಲ್ಲ ನಿನ್ನಾಗಿ. ಚಲುವ ನಾಚುವಣ್ಣ ಚಲುವ ನೀನಾದೆ.
ಇದೇ ರಿವಾತಿ ಪದ ಹಂತಿ ಪದ ಒಂದು ಗೊತ್ತ ಹೊಡ್ತಿದ್ದ ನನಗ. ನಾ ಕೇಳೇ ಇಲ್ಲ ಅದನ್ನ. ನಾ ಯಾವ ಬಸ್ ಅಂತ ಕೇಳಿಲ್ಲ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮರತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮರತಾಳ ಟಾಟ. ಏನ ಚಂದಾಕಿ ನೋಟ ಹೊಡಿತಾಳ ಕೂದಲ ಕಟ್ಟ, ಏನ ಚಂದಾಕಿ ನೋಟ ಹೊಡಿತಾಳ ಕೂದಲ ಕಟ್ಟ. ಚಿಂತ್ಯಾಗ ಹೋಗ ತನ್ನ ಮಂದಿ ನೋಟ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಲು ಫ್ಯಾಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಳು ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಲು ಫ್ಯಾಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಳು ಟೆನ್ಷನ್ನ. ಸುಳ್ಳು ಹೊಡಿಬ್ಯಾಡ್ಲಿ ನನ್ನ ರತ್ನನ ಮುಂದೆ ನಿನ್ನ ಪಂಟ. ನನ್ನ ಮನಿ ಮುಂದಿನ ಅಂಗಳದ ನಿಂತ ಮಿಷನ್ ಗಾಡಿ ಎಂಟ.
ಲೇ ರಾಮ, ಇದು ನನ್ನ ಪ್ರೇಮ ತೋಟ್ಲೇ, ಇದ್ರಾಗ ಯಾಕೆ ನೀ ಬಂದಿ?
ಗುಲಾಬಿ ಹೂ ಹರಿಯಾಕ್ ಬಂದಿಲ್ಲಿ, ಇದರ ಪರಿಮಳ ಹರಿಯಾಕ್ ಬಂದಿನಿ.
ಲೇ ರಾಮ, ಇವು ನನ್ನ ಸೊತ್ತು ಲೇ ಹುಡುಗ, ನನ್ನ ಸೊತ್ತ. ಎಷ್ಟ್ ಚಂದ ಐತ್ ನೋಡದ ಡುಮ್ ಡುಮಗ.
ಲೇ, ನನ್ನ ಅವಳ ಮ್ಯಾಗ ನಿನಗೆ ಯಾಕೆ ಬಿತ್ ಲೇ ರವ್ಯ ಕೆಟ್ಟ ಕಣ್ಣ?
ಹಂಗ ನನಗ ಮಾತು ಕೊಟ್ಟಳು ಇವತ್ತು.
ನನಗೂ ಇಲ್ಲಿಗೆ ಬಾ ಅಂತ ಹೇಳಿ ಇವತ್ತ.
ಹಾ, ಹಂಗಾದ್ರ ಇವ್ ನೀನ ಈಕಿನ ಮದುವೆ ಆಕಿನಂತ ನನ್ನ ಮುಂದೆ ಹೇಳ, ಅವಾಗ ತೋರಿಸ್ತೀನಿ ನನ್ನ ತಾಕತ್ತ.
ಏಯ್! ಅಲ್ಲ, ನಿಮ್ಮಿಬ್ಬರ ಹತ್ರ ಅಷ್ಟೈತ ನಿಮ್ಗೆ ತಾಕತ್?
ನನ್ನ ತಾಕತ್ ಸನ್ಯಾಕ್ ಬರಬೇಡ, ಇವನ ನನ್ನ ಮದುವೆ ಆಕಿನಂತಂದ ಹೇಳ, ಅವಾಗ ತೋರಿಸ್ತೀನಿ ನನ್ನ ತಾಕತ್ತ.
ನನ್ನೋಳ ಮುಂದೆ ನಿನಗೆ ಎಲ್ಲಿ ಬರುತ್ತಲೇ ರವ್ಯ ಕಿಮ್ಮತ್ತ?
ನನ್ನ ಕಿಮ್ಮತ್ ಸನೇಕ ಬರಬೇಡ ಮಗನ. ನಾನಂದ್ರೇನ, ನನ್ನ ಮೆಂಬರ್ಗೆ ಹುದ್ದೆ ಅಂದ್ರೇನ? ಸುತ್ತ ತಳ್ಳಿಗೆ ನೀರ್ ಬಿಡವ, ಆಪತ್ ಬಂದವ್ರಿಗೆ ಎಪ್ಪತ್ತು ಮನಿ ಕೊಡವ. ಇದ ಈ ಮೆಂಬರ್ ಸ್ಪೆಷಾಲಿಟಿ.
ಲೇ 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 ಲೇ, ಸಾಕು ಮುಗಿಸ್ರಲೇ ಪುಣ್ಯದೇವನ ಮಾತು. ಈ ನಿಮ್ಮ ಮನೆ ಕಟ್ಟೆ ಅಲ್ಲ, ಮೂರು ತಿಂಗಳದಾಗ ಅವನು ಅವನು ಈ ನಮನಿ ಮಾಡ್ತೀರಿ. ಒಂದ್ ದಿನ ಸರಿಯಾಗಿ ನೀರ್ ಬಿಟ್ಟಿರಿ ನಳದಾಗ? ಇಲ್ಲ ಇಲ್ಲ, ಬರ್ತಾವ ಪುದಕ್ಕನ ಹೊಕ್ಕವ, ಬರ್ತಾವ ಪುದಕ್ಕನ ಹೊಕ್ಕವ, ನೀರು ಬರ್ಲಾರ್ದ ತಟ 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 ಅಂತ ಒಂದ್ ಹನಿ ನೀರ್ ಸಹಿತ ಬೀಳತಾ ಇಲ್ಲ.
ಏ ರತ್ನ, ಇವನು ಮುಂದೆ ತೆಗಿಬೇಡ ನನ್ನ ಮರ್ಯಾದೆ.
ಆ ಹ್ಮ್
ನಾಳೆ ಬಂದು ನನ್ನ ಪಕ್ಕಡ ತಂದು ರಿಪೇರಿ ಮಾಡಿ ಕೊಡ್ತೀನಿ.
ಹಾ
ಆಮೇಲೆ ನಿನ್ನ ಕೊಡ ತಂದದಕ್ಕೆ ಹಚ್ಚ ನೀರು ತುಂಬಿ ತಳಗ ಬಿದ್ರು ನಳ ಬುರ್ರ ಅನ್ನೋದು ಬಿಡುದಿಲ್ಲ.
ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡ, I B cross ಲಿದ್ರ ಹನುಮಪ್ಪನ ಗುಡಿವರೆಗೂ, ಹನುಮಪ್ಪನ ಗುಡಿಲಿದ್ರ ನಾಗಪ್ಪಚ್ಚನ ಕಟ್ಟೆವರೆಗೂ, ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮೆಂಟ್ ತುಂಬ ರಸ್ತಾ ಮಾಡಿಸಿನ್ಲಿ. ಮುಟ್ಟಿದ್ರ ಟಾಕ್ ಟಾಕ್ ಅಂತೈತಿ. ನಿಮ್ಮಂತ ಅರ್ಯಾದ ಹುಡುಗ್ಯಾರ ರೋಡ್ ಮ್ಯಾಗ ನುಳಿದಾಡ್ಕೊಂತ ಹೊಂಟ್ರ ಕಾಲನ ಗೆಜ್ಜಿ ಜಲಕ್ ಜಲಕ್ ಅಂತೈತ್ಲಿ.
ಹ್ಮ್ ಜೊಲ್ ಲೇ ಲೇ ಲೇ, ಸಾಕು ಮುಗಿಸ್ರಲೇ ನಿಮ್ಮ ರಸ್ತಾದ ಕೆಲಸನ. ಏನ್ ಹೇಳ್ತಿರ್ಲೇ, ಮನಿ ಮುಂದೆ ಸಿಮೆಂಟ್ ಹಾಕಿ ರೋಡ್ ಮಾಡ್ತೀವಿ ಅಂತ ಹೇಳ್ತೀರಿ. ಟ್ಯಾಕ್ ಟ್ಯಾಕ್ ಅಂತ ಟ್ಯಾಕ್ ಟ್ಯಾಕ್ ಅನ್ನಲ್ಲ, ಕೊಟ್ಟ ಕೊಟ್ಟ ಅನ್ನಕ.
ನಿಮ್ಮವನ್ನ ತುಂಬಿದ ಬ್ಯಾರಲ್ ಆಗಿ ಅದಕ್ಕ ಕೊಟ್ಟ ಕೊಟ್ಟನಾಗತೈತಿ.
ಮತ್ತೆ ನೀವ್ ಹೆಂಗೆ ಇದ್ ಮಾಡ್ತೀರಿ?
ರತ್ನ, ಚಲೋತ್ನ ಮಾಡೋ ಮಗಕ್ಕೆ ಮಂಗಳಾರತಿ.
ಅಲ್ಲ, ನಾಚಿಕೆ ತೆಗೆದು ನಾವೊಂದ್ ಮ್ಯಾಗಿಟ್ರಿ ನೀವಿಬ್ರು.
ಕಳ್ಳಿಗೆ ನಾಚಿಕಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ ಅಂದ ಮ್ಯಾಗ ನಮಗೆಲ್ಲಿಂದ್ರ ಬರುತ್ತಲೆ ನಾಚಿಗೆ?
ಹ್ಮ್
ಇದನ್ನೆಲ್ಲಾ ಮರದ್ ನೀ ನನ್ನ ಬೆರತ್ರ ನಾವಿಬ್ರು ಲೈಲಾ ಮಜ್ನು ಆಗಿ ಹಾರ್ಕೋಂತ ಹೋಗ್ಬಿಡೋಣ ಅಕ್ಕಿ ತರ.
ಅವನ ಮಾತು ನಂಬಬೇಡ ರತ್ನ.
ನಾ
ಅವ ಮಾತಿಲೆ ಮಣಿ ಕಟ್ಟಿ ಉಗುಳಿಲೆ ಮೇಲ್ಮತಿ ಹಾಕಿ ಆಮೇಲೆ ಅಂದದ ಅರಮನೆ ನೀ ಕುಂದ್ರಿಸಿ ನಗತನ. ನೀ ನಕ್ರ ಚಂದ ಕಾಣುದಿಲ್ಲ ನನ್ಗಂಡಲ್ಲ, ಲವ್ ಮಾಡಿ ನಿನ್ನ. ನೀವು ಮರತ ನನಕ ಇಡೀ ಉದ್ದಾಗತ್ತ ನಿನ್ನ ಬಂಗಾರ ಜಡಿ.
ಹಲೋ, ಹಾಂ
ಒಂದು ವರ್ಷದಾಗ ನಿನಗ ಒಂದು ಪಾಪು ಕೊಡ್ತೀನಿ.
ಯವ್ವ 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 ಯವ್ವ, ಒಂದು ಮಗುವಿಗೆ ತಾಯಿ ಆಗೋಷ್ಟಕ್ಕೂ ತಾಕತ್ತೈತೆ ನಿಮ್ ಕಡೆ, ಕೊಡವತ್ತ ಐತೆ ನಿಮ್ಗ?
ಹಾಂ, ಬೈಕ್ ಇಲ್ಲ ಯಾಕ?
ಅಯ್ಯೋ ನನ್ನ ರಾಣಿ,
ಎಲ್ಲಿದೆ?
ಹ್ಮ್
ನನಗೆ ಕೇಳ್ತಿಯಲ್ಲ, ಇದ್ರಾಗಂದ್ರ ಪಕ್ಕ ಸರ್ವಿಸ್ ಮಾಡಿದ ಮಗ ನನ್ನ.
ನೀನ
ಹಲೋ,
ಯಾಕೆ ಡೌಟ್ ಐತನ?
ಡೌಟ ಐತೆ.
ಎಲ್ಲಿದೆ ಎಲ್ಲಿದೆ?
ಟೆಸ್ಟ್ ಮಾಡ್ಯಾನ ಹಂಗಾರ?
ಏಯ್ ಬೇಡ ಬೇಡ ಬೇಡ.
ರತ್ನ, ನಂಬ ಬ್ಯಾಡ್ಲಿ ಇವನ ಮಾತ. ಇವನ ಮಾತು ಕೇಳಿ ಬಂದು ಹುಡುಗ್ಯಾರ ತೂ ಅಂತ ಉಗುಳಿಗ್ಯಾರ ಮಗಕ್ಕ.
ಮತ್ತೆ ಬರ್ಬೇಕಿಲ್ಲ.
ನಿನಗೇನಾರ ಲಗ್ನ ಬೇಕಂದ್ರ ಸಟ್ನ ನನ್ನ ಕೈ ಹಿಡಿ,
ಯಾರ್ದಾರ ಬೈಕ್
ಹಾ,
ಪಟ್ನ ನಿನಗ ಕಾರ್ನಾಗ ತಿರುಗಿಸ್ತೀನಿ.
ಕೇಳ್ಬೇಕಿಲ್ಲ ಹಂಗಾರ? ಯಾರು ಹುಡುಕ್ಬೇಕು ಯಾರನಾರ?
ಕಾರ, ನಿನ್ನ ಕಾರು ಬೇಡ, ನಿನ್ನ ಅರಮನೆ ಬೇಡ, ಸರಿ ಸರಿ, ನಾ ಹೋಗ್ತೀನಿ ದಾರಿ.
ಯಾರನಾರ ಕೇಳ್ತೀನಿ ಬೈಕ್. ಯಾರನ್ನ ಕೇಳ್ತೀನಿ ಬೈಕ್ ಯಾರನ್ನ ಕೇಳ್ತೀನಿ.
ನಿಲ್ಲಿ ನನ್ನ ಚಿನ್ನ, ನೀ ಇಲ್ಲದೆ ನಾ ಇರಲಾರೆ.
ಕೇಳ ಚಿನ್ನ.
ಹೊಡಿ ಕೌಸ್ಗ.
ಹಿಡಿ ನನ್ನ ಕೈನ ಗಮ್ಮತ್ತ.
ಹಾ, ಕೇಳ್ತೀನಿ ಕೇಳ್ತೀನಿ.
ರಗಡ ಮಾಡಿ ರೊಕ್ಕ ಬಂಗಾರ, ಗಿಟಿ ಮಾಡೋಣ ನಡಿಯ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಗಿಟಿ ಮಾಡೋಣ ನಡಿಯ ಟೂರ. ಹೋಗ ನಡಿ ಟೂರಿಗೆ.
ಬಾ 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 ಬಾ, ಏನ್ ಕೆಂದೋಳೆ ಅಂತೇನ್ರಿ ಇದೇನ್ ಬೀರ್ಗಾಳು ಏನ್ ದೆವ್ವದ ಗಾಳು? ಬಾ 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 ಬಾ, ಒಂದೊಂದು ಕೆಡ್ಯಾಡ ಏನ್ ಕಾಲ್ ಬಂತಂತೇನ್ರಿ. ಈ ರೋಡ್ ಹಿಡಿದು ಒಬ್ಬ M L N P A ಅಡ್ಡಾಡ್ತಾನ ಅನ್ನೋದು ಕಬರಿಲ್ಲ ಅನ್ರಿ ಮಕ್ಕಳ. ಬೀದಿ ಕಾಮನ್ಗಳ ಕೈ ಬಿಟ್ಟು ನಿಂದಿರ್ತಿರ ಏನ್ ಜಾಡ್ಸ್ ಓದಿಲ್ರಿ.
ಯಪ್ಪ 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 ಯಪ್ಪ, ಓದಿ ಬೇಡಪ್ಪ, ನಾನಿನ್ನ ಮಗಳಿದ್ದೀನಿಪ್ಪ.
ಯವ್ವ, ನೀ ನನ್ನ ಮಗಳ?
ನಾ
ಯವ್ವ, ನೀ ನನ್ನ ಮಗಳ?
ಹೂನ.
ಕಡಿಯೋಣಿ ಮೌನ, ಮರ್ಯಾದೆ ಕಳೆದ್ಯೋ ನಿಮ್ಮ ಮೌನ. ಎಲ್ಲೇ ಓಟ ಆಟೋ ಈಟೋ ಇಟ್ಕೊಂಡಿದ್ದೆ, ಅದನ್ನು ಕಳೆದೆ ನಿಮ್ಮ ಮೌನ.
ಹಾ, ಕಳ್ದಿಲ್ಲೋ ಯಪ್ಪ, ನಾ ಪೂರ ಏನು ಕಳ್ಕೊಂಡಿಲ್ಲೋ ನಿಮ್ಮ ಅಪ್ಪ.
ಹಂಗ ನಿನ್ ಸೊಂಟದ ಗಂಟು ಗಟ್ಟಿ ಐತನ?
ಗಟ್ಟೈತಿ ಗಟ್ಟೈತಿ.
ನಾವೇನ್ ಬಿಚ್ಚಿಲ್ಲ ಮಾವದನ, ಅಲ್ಲೇ ಗಟ್ಟಿಗತ್ತಿದೆ.
ನಮಸ್ಕಾರ ರೀ ಸಾವ್ಕಾರ.
ಹೌದ್ರಲೇ ಮಕ್ಕಳ, ಸಾವ್ಕಾರ ಅಂದು ಉಳ್ಕೊಂಡ್ರಲೇ. ಎಲ್ಲಿ ಕಂದ್ರ ನಿಮ್ಮಿಬ್ಬರನ್ನು ಜಾಡಿಸಿ ಒದ್ದು ಬ್ರಿಡ್ಜ್ ದಾಟಿಸ್ತಿದ್ದೆ ನಿಮ್ಮನ್ನ. ಯಾಕರ್ಲೆ ಕರಿಜಿಟ್ಟ ಮಕ್ಕಳ, ನನ್ನ ಮಗಳ ಕೈ ಹಿಡ್ಕೊಂಡು ಏನ್ ಮಾಡಕತ್ತಿದ್ರಲೇ ಇಲ್ಲೇ?
ನಾವು ಕೈ ಹಿಡಿದಿಲ್ಲ ಮಾವ. ಈಗ ನಾಗರ ಪಂಚಮಿ ಬಂತಲ್ಲ, ಅದಕ್ಕ ತಲೆಯಾಗ ಚೆಂಡು ಹೊಯ್ಡಾಕತ್ತಿದ್ವಿ.
ನಾವು ಮುಡ್ಸಾಕ್ ನಿಂತಿದ್ದಿಲ್ರಿ, ನನ್ನ ಲಗ್ನಾಗ ಅಂತೇಳಿ ಕದ್ ಕಿವ್ಯಾಗ ಹೇಳಕತ್ತಿದ್ದೆ.
ಲೇ ಕತ್ತಿಲೆ ಕೇಳ ನನ್ನ ಮಗಳ, ಕೇಳಿಲ್ಲೇ. ನೆಲ ಒದ್ದು ನೀರ್ ತರ್ಸೋ ಅವ್ರ ಅಪ್ಪ ಇಲ್ಲದೇನಿ, ನೀ ಯಾವ್ಲೆ ಕೇಳವ?
ಯಪ್ಪ,
ನಿಮ್ಮವನ ಮೈಕಿಗೆ ಬಾರೋ ನೀ.
ಏ ಬರ್ತೈತ್ರ. ಯಪ್ಪ ಸಾಹೇಬ,
ಯಪ್ಪ ಸಾಹೇಬ, ಗೊತ್ತಾಯ್ತು ನೀ ಯಾರಂತಂದು ಹೇಳ್ಬೇಡ ನನಗ.
ಅಲ್ಲರ್ಲೆ ನಾ ಯಾರಂತ ಗೊತ್ತೈತಿ. ಇಲ್ಲ ಅಂದ್ರ ಬೆಂಗಳೂರಾಗಿದ್ದ ಬಾಬುನ್ ಕರೀಸಿ, ರಾಯಚೂರಾಗಿದ್ದ ರಂಗನ್ ಕರೀಸಿ, ಬೀರೂರಾಗಿದ್ದ ಬೀರನ್ ಕರೀಸಿ, ಬಾಗಲಕೋಟೆಗಿದ್ದ ಬಂಡಿ ತರಿಸಿ, ನಿಮ್ಮ ಚೆಂಡ ಕಡಿಸಿ, ಮುಂಡ ಬಂಡಿ ಒಳಗೆ ಹೇರಿ ಊರಾಗ ಮೆರವಣಿಗೆ ಮಾಡಿ, ನನ್ನ ಮಗಳ ಕೈಯಾಗಿದ್ದ ಕೆಡ್ಡಿ ಕರಿಸಿ ಊರಿ ಹಚ್ಚಿ ಸುಟ್ಟು ಬಿಡ್ತಿದ್ದೆ ಮಕ್ಕಳ.
ಹಂಗ ಮಾಡಬೇಡ ಮಾವ, ನಿಮ್ಮ ಕಾಲು ಮುಗಿತೀನಿ.
ಕಾಲ್ ಬೀಳ್ತೀವಿ.
ಹಗ್ಗ ಇವ್ರು ಅವ್ರ ಮತ್ತ ಕಾಲ್ ಬೀಳ್ತೀನಿ ಅಂದ್ ಉಳ್ಕೊಂಡ್ರಿ ನೋಡ್ರಿ ನೀವು. ಇಲ್ಲಿ ಕಂದ್ರ ನೀವು ಮಾವ ಅಂದಿದ್ದ ಕಾವು ಇಳಿಸ್ತಿದ್ನ. ಯವ್ವ ಮಗಳ ರತ್ನ,
ಯಪ್ಪ ಯಪ್ಪ ಯಪ್ಪ, ನಾ ಇಲ್ಲೇ ಅದೀನಿಪ್ಪ.
ಇಲ್ಲಿರ್ಲಾರ್ದ ಎಲ್ಲಿ ಹೋಗ್ಬೇಕಂತ ಮಾಡಿದ್ಯಾ ನಿಮ್ಮ ಮಾವನ?
ಎಲ್ಲಿ ಇಲ್ಲಪ್ಪ?
ತಂಡ್ಯಾಗ ತಿಂಡಿ ಗುಟ್ಟಿದ ಮಗಳ, ಬಾ ಹೋಗಣ.
ಏನು ಏನಂದಿ ನೀನು?
ತಿಂಡಿ ಒಳಗ ತಿಂಡಿಗೆ ಅದು ಎಲ್ಲ ನಿಮ್ಮ ಅವ್ವನ ಕಡೆ ಕೇಳ್ಬೇಕು.
ತಿಂಡಿ ಆಗ್ಬಿಟ್ಟಿಲ್ಲ ಹಂಗಾಗಿತ್ತನ?
ನಾನು ಕೇಳಿದ್ರ
ನಮ್ಮ ಇನ್ನು ನಮ್ಮ ಕೈಲಾಸನಾಗದ ನಾಕಿನ್ ಎಲ್ಲಿ ಕೇಳಿ?
ಆಕಿ ಇಲ್ಲ ಅಂತ ನೀ ಕೇಳಿಲ್ಲ.
ನಿನಗ ಗೊತ್ತಲ್ಲ, ನೀ ಏನ್ ಮಾಡಿದ್ರೆ ನನ್ಗೇನ್ ಗೊತ್ತಿರ್ತತೆ?
ಆ ನಿಮ್ಮ ಅವನ ಇವ್ರ ಜೋಡಿ ಏನ್ ಮಾಡ್ತಿ, ಬಾ ಹೋಗೋಣ.
ಹೋಗೋಣ, ನಾ ಏನ್ ಬರ್ತೀನಿ ತಡಿ ಒಂದ್ ನಿಮಿಷ. ಬರ್ಲಾ? ಏ ನಾ ಏನ್ ಬರ್ತೀನಿ ತಡ್ರೆ, ಅಲ್ಲಿ ಹೋಗಿ ಬರ್.
ಮಾವ ನಿನ್ನ ಮಗಳಂತೆ ಕೇನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ.
ಏನೈತಿ ಏನೈತಿ ಅಂತದೇನೈತಿ?
ಅಳಿಯ ನನ್ನ ಮಗಳ ಹತ್ರ ಬದುಕೈತಿ, ಬದುಕೈತಿ ಅಳಿಯ ಬದುಕೈತಿ.
ಆ ಬದುಕ ನಮಗೀಗ ಬೇಕಾಗೈತಿ, ಬೇಕಾಗೈತಿ, ನಮಗ ಬೇಕಾಗೈತಿ.
ನಮ್ಮ ಮಗಳ ಹತ್ರ ಬಂಗಾರ ಬದುಕೈತಿ, ಬದುಕೈತಿ ಹುಡುಗ ಬದುಕೈತಿ.
ಆ ಬದುಕ ನಮಗೀಗ ಬೇಕಾಗೈತಿ, ಬೇಕಾಗೈತಿ, ನಮಗ ಬೇಕಾಗೈತಿ.
ಕೊಡೋದಿಲ್ಲ ಹಾಡು ನಿಮಗೆ ಸಿಗೋದಿಲ್ಲ, ಸಿಗೋದಿಲ್ಲ ಹಾಡು ನಿಮಗೆ ಕೊಡೋದಿಲ್ಲ.
ಬಿಡೋದಿಲ್ಲ,
ಬಿಡೋದಿಲ್ಲ ಹಾಡು ನಿಮಗೆ ಸಿಗೋದಿಲ್ಲ.
ಬಿಡೋದಿಲ್ಲ,
ಬಿಡೋದಿಲ್ಲ ನಾವು ಬಿಡೋದಿಲ್ಲ. ಬಿಡೋದಿಲ್ಲ ಅಂದ್ರೆ ನೀವು ಹೋಗೋಣ, ಹೋಗೋಣ.
ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಹೊಯ್ಕೊಂಡು ಹೊಯ್ಕೊಂಡು.
ಲಬ ಲಬ ಹೋಗೋ, ಲಬ ಲಬ ಹೋಗೋ.
ಓ
ಮಾವ, ನಿನ್ ಮಗಳ ರತ್ನ ಆಮೇಲೆ ಕಳಿಸ್ತೀನಿ.
ಓ
ಈ ಒಂದು ಡ್ಯಾನ್ಸ್
ಏಯ್, ಡ್ಯಾನ್ಸ್ ಅತ್ತ ಅಲ್ಲಿ ಹೊಯ್ಕೊಳಕತ್ತಾರ ನನ್ನಿಂದ.
ಏ ಕೌಸಗ, ಒಂದ್ ಹೊಗಿ ಒಂದ್ ಕತ್ತರಿಸಿ.
ಹಾ. ನಾ ಏನು ಬರ್ಲಾ?
ಒಂದ್ ಹೊಗಿ.
ಬಂದ.
ಓ ಹೇಳಪ್ಪ ಹೇಳ.
ಮಾತು ಹೇಳ್ತೇನೆ ತಡಿಯವ್ವ ಇವಂಗ. ಅಲ್ಲ, ನಾರ ಬೇರಿದ್ದ ಈ ನಮೂನಿ ಕುಣ್ತಾನೆಯವ್ವ. ಕುಣದ್ ಕುಣದ ಎಲ್ಲಿ ಹಿಂಗಾಗಿ ಮುಂದೆ ಎಲ್ಲ ಹೇಗೆ ಮಾಡ್ಕೊಂತ ನಾನು ಬಾಯವ್ವ ಹೋಗೋಣ.
ನೀ ಕೂತ್ ಕೂತ ಹೆಂಗಾಗಿ ಹೋಮರ.
ಬರ್ಲಾ? ಬಾಯ್ ಟಾಟಾ.
ಬಾಯ್. ಹಿಡ್ಕೊ ನನ್ನ ಗೂಟ.
ರತ್ನ, ರತ್ನ ಬಾ ರತ್ನ. ರಾಮ, ನಾನು ಅವಳ ಬೆನ್ನ ಹತ್ತಕ್ಕಿಲ್ಲ.
ಎಲ್ಲಿ ರವ್ಯ? ಆಕೆ ನೀ ಮರ್ತು ಬಿಡು.
ಅಕ್ಕಿ ನಾನು ಲವ್ ಮಾಡ ಅಂತಂದ್ರೆ ನಾ ಮರಿದಿಲ್ಲ. ಆಕಿನ ಬೆನ್ನ ಹತ್ತು ಹೋಗತ್ತೀನಿ ನಾನು.
ನಾ ಬಿಡ್ತೇನೆ ನನ್ನ ಮಗನ. ನೀ ಏಳು ಮಿಂಡ್ರಿದ್ರ ನಾ ಹದಿನಾರು ಮಿಂಡ್ರದೀನಿ.
ಬಾ ಹಂಗಾರ.